ಜೋ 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 ಶರಣ ಬಸವ ಜೋ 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 ಶರಣ ಬಸವ ಜೋ ಜೋ. ತಾಯಿ ಮಡಿಲ ತುಂಬಿ ಬಂದ ಈ ಧರೆಗೆ ಹರುಷ ತಂದ ಶರಣ ಬಸವ ಜೋ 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 ಶರಣ ಬಸವ ಜೋ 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 ಶರಣ ಬಸವ ಜೋ ಜೋ.
ವಸ್ತುಗಳೆಲ್ಲದರಲ್ಲಿಯೂ ಚೇತನವಿದೆ. ಲಿಂಗ ಮಧ್ಯೆ ಜಗತ್ ಸರ್ವಂ ತ್ರೈಲೋಕ್ಯಂ ಚರಾಚರ ಆಕರ್ತನೆ ಭೂಮಿಗೆ ಬಂದು ನಿಂತು ಲಿಂಗವಾಯಿತು, ಚಲಿಸಿ ಜಂಗಮವಾಯಿತು, ಅರಿತು ಗುರುವಾಗಿ ಸಾಕ್ಷಾತ್ ಪರಮಾತ್ಮನೇ ಸ್ವರೂಪವೇ ಅರಿವೇ ಗುರು. ಲಿಂಗ ಕೇವಲ ಕಲ್ಲಿನ ಮೂರ್ತಿಯಲ್ಲ ಮಗು. ಗುರು ಶಿಷ್ಯನ ಕೈಯಲ್ಲಿ ನಿಂತು ಸಂಕೇತವಾದ ಶಿಷ್ಯನ ಅಂಗದ ಮೇಲೆ ಇರಿಸುತ್ತಾನೆ. ಇಷ್ಟಲಿಂಗವಾಗಿ, ಪ್ರಾಣಲಿಂಗವಾಗಿ, ಭಾವಲಿಂಗವಾಗಿ ಪರಿಣಾಮವೇ ಲಿಂಗಾಂಗ ಸಾಮರಸ್ಯ. ಮಗು, ಅಂಗವೆಲ್ಲವೂ ಲಿಂಗವಾಗಿಯೇ ಪರಿವರ್ತನೆಯಾಗಬೇಕು. ಆ ಪರಿವರ್ತನೆಯನ್ನು ಸಾಧನೆಯೇ ಉಪಾಸನೆ ಲಿಂಗೋಪಾದನೆಯ ಮಧುರ ಅರ್ಥ ತನ್ನನ್ನು ತಾನು ಅರಿಯುವುದು. ಸತ್ಯ, ಶಾಂತಿ, ಅಹಿಂಸೆ, ಕಾಯಕದ ದಾಸೋಹದ ಆಚರಣೆ, ಈ ಅರಿವೇ ಸೋಪಾನ. ಅಂತಹ ಅರಿವು ನಿನ್ನದಾಗಲಿ ಮಗು.
ಗುರುಗಳೇ, ತಾವು ತಿಳಿಸಿದ ಅರಿವನ್ನು ಅರಗಿಸಿಕೊಂಡು ನಾನು ಆ ಎತ್ತರವನ್ನು ಏರಬಲ್ಲೆನೆ ಗುರುಗಳೇ?
ಸಂದೇಹ ಬೇಡ ಮಗು. ಯೋಧನಿಗೆ ಕಿಚ್ಚು ಬೇಕಾದಂತೆ ಶಿವ ಸಾಧಕನಿಗೆ ಭಕ್ತಿ ಬೇಕು. ಆದಯ್ಯ, ಮೋಕ್ಷಕ್ಕೆ ಸಾಧನವಾದ ಲಿಂಗ ದೀಕ್ಷೆಯಂತೂ ಆಯಿತು. ಇನ್ನು ಜ್ಞಾನ ಸಾಧನೆಗೆ ವಿದ್ಯಾಭ್ಯಾಸ ಬೇಕು. ಮಗುವನ್ನು ಗುರುಮಠದ ಶಾಲೆಗೆ ಕರೆದುಕೊಂಡು ಹೋಗು.
ಆಯ್ತು ಗುರುಗಳೇ, ಎಲ್ಲ ತಮ್ಮಿಚ್ಛೆ.
ಚರಾಚರ ದೇವರೆಂದಿತು ಉಪನಿಷತ್ತು. ತಾಯಿ ದೇವರು, ತಂದೆ ದೇವರು, ಗುರು ದೇವರು, ಅತಿಥಿ ದೇವರು, ಸಕಲ ಚರಾಚರ ದೇವರೆಂದಿತು ಉಪನಿಷತ್ತು.